ಮಾರ್ಚ್ ಏಳರಂದು ಬಂಧಿಸಲಿರುವ ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡುವ ಜೊತೆಗೆ ಕೆ ಸಿ ವ್ಯಾಲ್ಯೂ ಮೂರನೇ ಅಂತ್ಯದ ಶುದ್ಧೀಕರಣ ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಎ ಪಿ ಎಂ ಸಿ ಅಭಿವೃದ್ಧಿಗೆ ನೂರು ಎಕರೆ ಜಮೀನು ಮಾವು ಸಂಸ್ಕರಣಾ ಘಟಕ ಟೊಮಾಟೊ ಸಂಸ್ಕರಣಾ ಘಟಕ ಕೃಷಿ ಐದ ಕೃಷಿ ಕೈ ಕೃಷಿ ಆಧಾರಿತ ಕೈಗಾರಿಕೆಗಳು ಮತ್ತಿತರ ಜಿಲ್ಲೆಗೆ ಜ್ವಲಂತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡಲು ಈ ಬಜೆಟ್ನಲ್ಲಿ ಆದರೂ ಈ ಒಂದು ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಮತ್ತು ಐವತ್ತು ಸಾವಿರ ಕೋಟಿ ಅನ್ನದಾನವನ್ನು ಬಿಡುಗಡೆ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪಲ್ವಿ ಸರ್ಕರ್ನಲ್ಲಿ ಜಾನುವಾರುಗಳ ಸಮೇತ ಬಜೆಟನ್ನು ಮುಂದಿನ ದಿನಗಳ ಮುಂದಿನ ಬಜೆಟ್ನಲ್ಲಿ ರೈತ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂಥೇಳಿ ಹೋರಾಟ ಮಾಡುವ ಮುಖಾಂತರ ಕಂದಾಯ ಅಧಿಕಾರಿಗಳ ಅಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ ಈ ಬಜೆಟ್ನೆಲ್ಲ ಏನಾದರೂ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡಿದ್ದೆ ಆದರೆ ಈ ಒಂದು ನಿರ್ಲಕ್ಷ್ಯಕ್ಕೆ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳ ಮುಸುಕಿನ ಗುದ್ದಾತನೇ ಕಾರಣ ಅಂತೇಳಿ ಪರಿಗಣಿಸಿ ಎಲ್ಲ ಒಂದು ಶಾಸಕರ ಮುಖಕ್ಕೆ ಸಗಣಿ ಬೆಳೆಯುವ ಚಳವಳಿಯನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಈ ಬಜೆಟ್ನಲ್ಲಿರಾದರೂ ಮಾನ್ಯ ಮುಖ್ಯಮಂತ್ರಿಗಳು ಮಾನವೀಯ ದೃಷ್ಟಿಯಿಂದ ಯಾಕಂದರೆ ಈಗಾಗಲೇ ಈ ನಮ್ಮ ರೈತ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಈ ಒಂದು ಬಜೆಟ್ನಲ್ಲಿ ಹೆಣ್ಣು ಮಕ್ಕಳ ರೈತ ಮಕ್ಕಳನ್ನು ಮದುವೆಯಾದರೆ ಪ್ರತಿ ಒಂದು ಕನ್ಯಾ ಯೋಜನೆಯಲ್ಲಿ ಇಪ್ಪತ್ತೈದು ಲಕ್ಷ ಒಂದು ಅನುದಾನವನ್ನು ಬಿಡುಗಡೆ ಮಾಡಬೇಕು ಆ ಒಂದು ಯೋಜನೆಯನ್ನು ಜಾರಿ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾಯಿದ್ದೆ ಕೆಸಿ ವ್ಯಾಪ್ ಮೂರ ಹಂತದ ಶುದ್ಧೀಕರಣ ಮಾಡಲೇಬೇಕು ನಕಲಿ ಬಿತ್ತನೆ ಬೀಜ ಕೀಟನಾಕಿಯಂತೆ ಕಾನೂನು ಜಾರಿ ಮಾಡಲೇಬೇಕು ಕೈಗಾರಿಕೆಗಳಲ್ಲಿ ರೈತನಿಯರಿಗೆ ಉದ್ಯೋಗ ನೀಡಲೇಬೇಕು ಬೇಕೇ ಬೇಕು ಪ್ರತಿ ಬಾರಿ ಕೋಲಾರ ಜಿಲ್ಲೆಯನ್ನು ನಿರ್ಲಕ್ಷ್ಯ ಮಾಡ್ತಾರೆ ಮಾನವಾರಿ ಜನಪ್ರತಿನಿಧಿಗಳು ಬೇಕೇ ಬೇಕು ماړل به کو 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 ما வஸ்வக் கிடலே தெனக்காகே ஹோலாட்டா ஜெயக்கடி ஹோலாட்டா ஹயல்யேயவர்கு